ಅಮ್ಮ, ಹೊಟ್ಟೆ ನೋವು.
ಈ ರೀತಿ ಮಗು ಹೊಟ್ಟೆ ನೋವು ಅಂದರೆ ಸಾಕು, ತಂದೆ ತಾಯಂದ್ರಿಗೆ ಎದೆ ಢವ ಢವ ಹೊಡ್ಕೊಳ್ಳುತ್ತೆ, ಟೆನ್ಷನ್ ಆಗಿ ಹೋಗ್ತಾರೆ. ಮಕ್ಕಳಲ್ಲಿ ಹೊಟ್ಟೆ ನೋವು ಯಾವಾಗ ಡೇಂಜರ್ ಅಲ್ಲ, ಯಾವಾಗ ಡೇಂಜರ್ ತಿಳಿದುಕೊಳ್ಳೋಣ. ಯಾವಾಗ ಡೇಂಜರ್ ಅಲ್ಲ? ಫಸ್ಟ್ ಒನ್, ಮಗು ಹೊಕ್ಕಳಿಸುತ್ತಾ ಹೊಟ್ಟೆ ನೋವು ಅಂತ ಒಂದು 15-20 ನಿಮಿಷ ಹೇಳ್ಬಿಟ್ಟು ಆಮೇಲೆ ಸುಮ್ಮನಾಗ್ಬಿಡುತ್ತೆ. ಸೆಕೆಂಡ್, ಊಟ ತಿಂಡಿ ತಿನ್ಕೊಂಡು ಆಟ ಆಡ್ಕೊಂಡು ಚೆನ್ನಾಗೇ ಇರುತ್ತೆ. ಥರ್ಡ್ ಒನ್, ಮಗುಗೆ ವಾಂತಿ ಆಗಲಿ, ಬೇದಿ ಆಗಲಿ, ಜ್ವರ ಆಗಲಿ ಏನೂ ಇರಲ್ಲ. ಫೋರ್ತ್, ಮಗು ಯೂರಿನ್ ಪಾಸ್ ಮಾಡಬೇಕಾದ್ರೆ ಯಾವುದೇ ಥರದ ನೋವಿಲ್ಲ ಅಂತಂದ್ರೆ. ಈ ತರಹದ ತಾತ್ಕಾಲಿಕವಾದ ಹೊಟ್ಟೆ ನೋವನ್ನು ನಾವು ಬಿನೈನ್ ಅಬ್ಡಮಿನಲ್ ಪೇನ್ ಅಂತ ಕರಿತೀವಿ. ಈ ಥರ ನೋವಿಗೆ ತಂದೆ ತಾಯಂದಿರು ಏನು ಗಾಬರಿ ಆಗೋ ಅಗತ್ಯ ಇಲ್ಲ. ಇದಾಗೋದು ಮಕ್ಕಳು ನೀರು ಕಡಿಮೆ ಕುಡಿಯೋದ್ರಿಂದ, ಹಣ್ಣು ಮತ್ತು ತರಕಾರಿನ ಜಾಸ್ತಿ ತಿನ್ನದೇ ಹೋದರೆ, ಜಂಕ್ ಫುಡ್ಸ್ ಜಾಸ್ತಿ ತಿಂದರೆ, ಸೋಡಾ ಅಥವಾ ಕೂಲ್ ಡ್ರಿಂಕ್ಸ್ ಥರದನ್ನು ಜಾಸ್ತಿ ಕುಡಿದ್ರೆ, ಇರ್ರೆಗ್ಯುಲರ್ ಟಾಯ್ಲೆಟ್ ಹ್ಯಾಬಿಟ್ಸಿಂದ ಹಾಗೂ ಕೆಲವು ಸಲ ಶಾಲೆಯಲ್ಲೋ ಅಥವಾ ಮನೆಯಲ್ಲೋ ಒತ್ತಡ ಇದ್ದರೆ ಈ ಥರ ನೋವು ಕಾಣಿಸ್ಕೋಬಹುದು. ಮಕ್ಕಳಲ್ಲಿ ಹೊಟ್ಟೆ ನೋವು ಯಾವಾಗ ಡೇಂಜರ್? ಫಸ್ಟ್ ಒನ್, ಮಗುಗೆ ಆ ಹೊಟ್ಟೆ ನೋವು ಕಂಟಿನ್ಯೂ ಆಗಿದ್ರೆ ಅಥವಾ ಸಿವಿಯಾರಿಟಿ ಜಾಸ್ತಿ ಆಗ್ತಾ ಹೋದರೆ. ಸೆಕೆಂಡ್ ಒನ್, ಮಗುಗೆ ವಾಂತಿಗಳಾಗ್ತಾ ಇದ್ದು, ಬೇದಿಗಳಾಗ್ತಾ ಇದ್ದು, ಜ್ವರ ಏನಾದರೂ ಇದ್ದರೆ. ಥರ್ಡ್ ಒನ್, ಮಗುಗೆ ಯೂರಿನ್ ಪಾಸ್ ಮಾಡೋದಕ್ಕೆ ಏನಾದರೂ ಉರಿ ಇದ್ದರೆ. ಫೋರ್ತ್ ಒನ್, ಮಗುಗೆ ಯೂರಿನಲ್ಲಿ, ಮೋಷನ್ಸಲ್ಲಿ ಅಥವಾ ವಾಮಿಟಿಂಗಲ್ಲಿ ಏನಾದರೂ ಬ್ಲಡ್ ಹೋಗ್ತಾ ಇದ್ರೆ. ಮಗು ಏನು ಊಟ ಮಾಡ್ತಾ ಇಲ್ಲ, ತಿಂತಾ ಇಲ್ಲ, ಆಟ ಆಡ್ತಾ ಇಲ್ಲ, ಸುಸ್ತಾಗಿ ಮಲಗ್ತಾ ಇದೆ ಅಂತಂದ್ರೆ. ಸಿಕ್ಸ್ತ್ ಒನ್, ಮಗುಗೆ ಕಾನ್ಸ್ಟಿಪೇಷನ್ ಆಗಿದ್ರೆ. ಸೆವೆಂತ್ ಒನ್, ಮಗುಗೆ ಹೊಟ್ಟೆ ಉಬ್ಕೊಂಡು ಬರ್ತಾ ಇದ್ರೆ. ಈ ಥರದ ಲಕ್ಷಣಗಳಿದ್ರೆ ನೀವು ತುರ್ತಾಗಿ ನಿಮ್ಮ ವೈದ್ಯರನ್ನ ಕಾಣೋದು ತುಂಬ ಇಂಪಾರ್ಟೆಂಟ್. ಸೊ ಮಗು ಹೊಟ್ಟೆ ನೋವು ಅಂತಂದಾಗ ಪ್ರತಿ ಸಲ ತಂದೆ ತಾಯಂದ್ರೆ ಗಾಬರಿ ಆಗೋದು ಬೇಡ. ಅದೇ ರೀತಿ ನಾ ಹೇಳಿದ ಡೇಂಜರ್ ಸೈನ್ಸ್ ಇದ್ದಾಗ ಅಸಡ್ಡೆ ಕೂಡ ಮಾಡಬಾರ್ದು. Take care.